ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನೆಲ್ಗೆ ಸ್ವಾಗತ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಇಂದಿರಾ ಏಕಾದಶಿ ಎಂದು ಕರೆಯಲಾಗುತ್ತೆ. ಹಾಗೆ ಏಕಾದಶಿಯು ಪಿತೃಪಕ್ಷದಲ್ಲಿ ಬೀಳೋದ್ರಿಂದ ಶಾರದಾ ಏಕಾದಶಿ ಅಂತ ಕೂಡ ಕರೀತಾರೆ. ಈ ಎಲ್ಲ ಏಕಾದಶಿಗಳು ಕೂಡ ಬಹಳನೇ ಮಹತ್ವ ಹೊಂದಿರುವಂತ ಏಕಾದಶಿ. ಅದರಲ್ಲೂ ಈ ಬಾರಿ ಒಂದು ಆಚರಣೆ ಮಾಡುವಂತ ಇಂದಿರಾ ಏಕಾದಶಿ ಕೂಡ ಬಹಳಷ್ಟು ಒಂದು ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ ಹೇಳ್ಬಹುದು. ಹಾಗಿದ್ರೆ ಇಂದಿರಾ ಏಕಾದಶಿಯ ಸಂಪೂರ್ಣ ತಿಥಿ ಮತ್ತೆ ಸಮಯವೇನು?
ಹಾಗೆ ಇಂದಿರಾ ಏಕಾದಶಿ ದಿನದಂದು ವಿಷ್ಣುವಿನ ಯಾವ ರೂಪವನ್ನು ನಾವು ಆರಾಧನೆ ಮಾಡಬೇಕಾಗುತ್ತದೆ? ಹಾಗೆ ಇಂದಿರಾ ಏಕಾದಶಿಯಂದು ತಪ್ಪದೆ ನಾವು ಪಠನೆ ಮಾಡಬೇಕಾಗಿರುವಂಥ ಮಂತ್ರ ಯಾವುದು? ಜೊತೆಗೆ ಏನು ಒಂದು ಮಹತ್ವವಿದೆ, ಏನು ಪ್ರಯೋಜನವಿದೆ ನಾವು ಈ ಏಕಾದಶಿಯನ್ನು ಆಚರಣೆ ಮಾಡಿದರೆ? ಜೊತೆಗೆ.
ತಪ್ಪದೇ ಕೇಳಬೇಕಾದಂಥ ಏಕಾದಶಿ ವ್ರತದ ಮಹತ್ವವೇನು? ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಮೊದಲಿಗೆ ನಾವು ಇಂದಿರಾ ಏಕಾದಶಿ ವ್ರತವನ್ನ ಯಾಕೆ ಆಚರಣೆ ಮಾಡಬೇಕು, ಹಾಗೆ ಮಹತ್ವವೇನು ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಿಮಗೆ ಗೊತ್ತು, ಈಗ ಪಿತೃಪಕ್ಷ ಅಂದ್ರೆ ಪಕ್ಷ ಮಾಸ ನಡೀತಿದೆ ಅಂತ ಹೇಳಿ. ಈ ಪಕ್ಷ ಮಾಸದಲ್ಲಿ ಬರುವಂತ ಏಕಾದಶಿಯನ್ನ ಇಂದಿರಾ ಏಕಾದಶಿ ಅಂತ ಕರೀತಾರೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಇಂದಿರಾ ಏಕಾದಶಿಯ ಒಂದು ವ್ರತಾಚರಣೆಯನ್ನ ಮಾಡೋದ್ರಿಂದ ನಮ್ಮ ಪಿತೃಗಳಿಗೆ ಏನಾದ್ರೂ ಒಂದು ಸದ್ಗತಿ ಸಿಕ್ಕಿಲ್ಲ ಅಂತ ಅಂದ್ರೆ, ಅಥವಾ ಅವರಿಗೆ ಮೋಕ್ಷ ಸಿಕ್ಕಿಲ್ಲ ಅಂತ ಅಂದ್ರೆ, ಈ ಏಕಾದಶಿಯನ್ನ ನಾವು ಆಚರಣೆ ಮಾಡೋದ್ರಿಂದ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಹಾಗೆ ಅವರ ಒಂದು ಆಶೀರ್ವಾದ ನಮಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಏನೇ ಅಂದ್ರೆ ನಮ್ಮ ಪಿತೃಗಳಿಗೆ ಸದ್ಗತಿ ದೊರಕದೇ ಇದ್ದಾಗ, ಅವರು ಬಳಲ್ತಿದ್ದಾಗ ಅದರ ಶಾಪವೇ ನಮಗೆ ಪರಿಣಾಮ ಬೀಳೋದು. ಈಗಾಗಲೇ ನಾನು ಪಿತೃಪಕ್ಷಕ್ಕೆ ಸಂಬಂಧಪಟ್ಟಂತ ಎಷ್ಟೋ ವಿಡಿಯೋಗಳನ್ನ ಮಾಡಿದ್ದೀನಿ, ಎಲ್ಲ ಸಂಪೂರ್ಣ ಮಾಹಿತಿಯು ಅದರಲ್ಲಿ ಇದೆ. ಹಾಗಾಗಿ ದಯವಿಟ್ಟು ಆ ವಿಡಿಯೋನ ಎಲ್ಲರೂ ಕೂಡ ನೋಡಿ. ಇಂತಹ ಪ್ರಾಮುಖ್ಯತೆಯನ್ನು ಹೊಂದಿರುವಂಥ ಈ ಇಂದಿರಾ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಪಿತೃಗಳಿಗೆ ಒಂದು ಮೋಕ್ಷವು ದೊರಕುತ್ತೆ, ಹಾಗೆ ನಮ್ಮಲ್ಲಿರುವಂಥ ಪಿತೃದೋಷವು ಕೂಡ ಕಡಿಮೆಯಾಗುತ್ತೆ. ಹಾಗೆ ನಮ್ಮ ಪಿತೃಗಳು ಏನಾರು ನರಳುತ್ತಿದ್ರೆ ಅವ್ರಿಗೆ ಅದರಿಂದ ಬಿಡುಗಡೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಸಂಪೂರ್ಣವಾಗಿ ಅವರ ಆಶೀರ್ವಾದ ನಮಗೆ ಸಿಗುತ್ತೆ. ಹಾಗಾಗಿ ಯಾರು ಪಿತೃದೋಷದಿಂದ ಬಳಲುತ್ತಿದ್ದೀರಾ ಅಥವಾ ಪಿತೃಗಳ ಕಾರ್ಯಗಳನ್ನ ಯಾರು ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೂ ಕೂಡ ಈ ಒಂದು ಏಕಾದಶಿಯನ್ನು ಮಾಡೋದ್ರಿಂದ ನಿಮ್ಮ ಪಿತೃಗಳಿಗೆ ಸದ್ಗತಿ ದೊರಕುತ್ತೆ. ಇದೇ ಕಾರಣಕ್ಕೆ ಈ ಪಿತೃಪಕ್ಷ ಈ ಪಕ್ಷ ಮಾಸದಲ್ಲಿ ಬಂದಿರುವಂತ ಇಂದಿರಾ ಏಕಾದಶಿ ವ್ರತವನ್ನ ಪ್ರತಿಯೊಬ್ಬರು ಕೂಡ ನೀವು ಆಚರಣೆ ಮಾಡಬೇಕು. ಯಾಕಂದ್ರೆ ಯಾವುದೇ ನೀವು ವ್ರತ ಆಗ್ಲಿ, ಈಗ ನವರಾತ್ರಿ ವ್ರತಗಳು ಬರ್ಬೋದು, ನೀವು ಉಪವಾಸ ಇರ್ತೀರಾ. ಯಾವುದೇ ಒಂದು ವ್ರತಾನುಷ್ಠಾನವನ್ನು ಕೈಗೊಂಡಾಗ ನೀವು ಉಪವಾಸದಲ್ಲಿ ಇರ್ಬೋದು. ಆದರೆ ಈ ಏಕಾದಶಿಯನ್ನ ಎಲ್ಲರೂ ಕೂಡ ಮಾಡ್ಲೇಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಅದನ್ನು ಮಾಡಿದ್ರೂ ಕೂಡ ಖಂಡಿತವಾಗ್ಲೂ ನಿಮಗೆ ಅದರ ಫಲಗಳು ಸಿಗುತ್ತೆ. ಹಾಗಾಗಿ ನೀವು ದಯವಿಟ್ಟು ಎಲ್ಲರೂ ಇಂದಿರಾ ಏಕಾದಶಿಯ ವ್ರತವನ್ನು ಮಾಡಿ, ಹಾಗೆ ಅದರ ಮಹತ್ವವನ್ನು ತಿಳಿಯಿರಿ. ಹಾಗೆ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ವಿಷ್ಣು ದೇವರಿಗೆ ಪೂಜೆಯನ್ನು ಮಾಡಿ.
ತಪ್ಪದೆ ನಿಮ್ಮ ಪಿತೃಗಳಿಗೆ ಮೋಕ್ಷ ದೊರಕೋಕೆ ವ್ರತ ಕಥೆಯನ್ನು ಕೂಡ ಕೇಳಿ. ಹಾಗಿದ್ರೆ
ಸಮಯ ಏನಿದೆ, ಒಂದು ತಿಥಿಯ ಒಂದು ಸಮಯ ಏನು, ಜೊತೆಗೆ ಯಾವ ಒಂದು ದೇವರನ್ನ ಅಂದ್ರೆ ವಿಷ್ಣುವಿನ ಯಾವ ರೂಪವನ್ನ ನಾವು ಆರಾಧನೆಯನ್ನ ಮಾಡಬೇಕು ಅಂದ್ರೆ ಈ ಇಂದಿರಾ ಏಕಾದಶಿಯಲ್ಲಿ ಅಂತ ತಿಳಿಯೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂದಿರಾ ಏಕಾದಶಿಯ ತಿಥಿ ಮತ್ತು ಸಮಯವನ್ನ ನೋಡೋಣ. ಇಂದಿರಾ ಏಕಾದಶಿಯನ್ನು ಶನಿವಾರ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗುತ್ತೆ. ಏಕಾದಶಿ ತಿಥಿ ಆರಂಭ ಆಗೋದು ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ. ಇನ್ನು ಏಕಾದಶಿ ತಿಥಿ ಮುಕ್ತಾಯ ಆಗೋದು ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ ಶನಿವಾರ ಮುಕ್ತಾಯ ಆಗುತ್ತೆ. ನಾವು ಏಕಾದಶಿಯ ಉಪವಾಸದ ಒಂದು ಆಚರಣೆಯ ವಿಚಾರಕ್ಕೆ ಬಂದರೆ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಅಂದರೆ ಶುಕ್ರವಾರನೇ ನಾವು ರಾತ್ರಿ ವೇಳೆ ಒಂದು ಅನ್ನವನ್ನು ಅಂದರೆ ದಶಮಿಯ ರಾತ್ರಿಯೇ ನಾವು ಅನ್ನವನ್ನು ತಿನ್ನೋ ಹಾಗಿಲ್ಲ. ಅದರ ಬದಲು ತಿಂಡಿಯ ರೀತಿಯಲ್ಲಿ ಬೇರೆ ಏನಾದರೂ ತೆಗೆದುಕೊಳ್ಳಬಹುದು. ಇನ್ನು ಏಕಾದಶಿಯ ದಿನ ಅಂತಂದರೆ ಇಪ್ಪತ್ತೆಂಟನೇ ತಾರೀಕು ಶನಿವಾರ ಪೂರ್ಣ ಒಂದು ಉಪವಾಸ ಇರುತ್ತೆ. ಹಾಗೆ ಉಪವಾಸದ ವಿಚಾರಕ್ಕೆ ಬಂದರೆ ನಿಮ್ಮ ಒಂದು ಶಕ್ತಿ ಅನುಸಾರವಾಗಿ ನೀವು ಉಪವಾಸವನ್ನು ಮಾಡಿ. ಹಾಗೆ ಯಾರ ಕೈಲಿ ನೀವು ಅಶಕ್ತರಿರ್ತೀರಾ ಅಥವಾ ಯಾರು ಒಂದು ಮಾತ್ರೆಗಳನ್ನು ತೆಗೆದುಕೊಳ್ಳುತ್ತಿರ್ತೀರಾ ಅವರು ಉಪವಾಸದ ಆಚರಣೆಯನ್ನು ಮಾಡಬೇಡಿ. ಬದಲಾಗಿ
ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೇ ನಾನು ಈ ರೀತಿ ಫಲಹಾರವನ್ನು ತೆಗೆದುಕೊಂಡು ಉಪವಾಸವನ್ನು ಮಾಡ್ತೀನಿ ಅಂತ ಸಂಕಲ್ಪವನ್ನು ಮಾಡ್ಕೊಳ್ಬಹುದು.
ಇನ್ನು ಸಂಕಲ್ಪಕ್ಕೆ ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕಾದ್ರೆ ನಾನು ಈ ಒಂದು ಕೃಷ್ಣ ಪಕ್ಷದಲ್ಲಿ ಬಂದಿರುವಂಥ ಇಂದಿರಾ ಏಕಾದಶಿ ವ್ರತಾಚರಣೆಯನ್ನು ಮಾಡ್ತಿದ್ದೀನಿ. ಇಂದಿರಾ ಏಕಾದಶಿ ಒಂದು ನಿಯಮಿತವಾಗಿ ನನ್ನ ಯಥಾಶಕ್ತಿ ಪ್ರಕಾರವಾಗಿ ಒಂದು ಉಪಹಾರವನ್ನು ಅಥವಾ ಫಲಹಾರವನ್ನು ಸೇವನೆ ಮಾಡಿಕೊಂಡು ನಿನ್ನ ಒಂದು ವ್ರತಾಚರಣೆಯನ್ನು ಏಕಾದಶಿಯನ್ನು ಮಾಡ್ತೇನೆ. ನನ್ನ ಪಿತೃಗಳಿಗೆ ಒಂದು ಸದ್ಗತಿ ದೊರಕಲಿ ಏಕಾದಶಿ ದಿನ ಆಚರಣೆ ಮಾಡೋದ್ರಿಂದ ಅಂತ ಹೇಳಿ, ಹಾಗೆ ಮೋಕ್ಷವು ದೊರಕಲಿ, ಹಾಗೆ ಅವ್ರು ಏನೇ ಪಾಪ ಕರ್ಮ ಕೂಡ ಮಾಡಿದ್ರು ಕೂಡ ಅದೆಲ್ಲವೂ ಕಳೆದು ಹೋಗ್ಲಿ, ಹಾಗೆ ನನ್ನ ಒಂದು ಏನೇ ಪಾಪ ಕರ್ಮಗಳಿದ್ರು ಕೂಡ ನನ್ನ ಪಿತೃದೋಷಗಳಿದ್ರು ಕೂಡ ಅದೆಲ್ಲವೂ ಕೂಡ ಕಳೀಲಿ ಅಂತ ಹೇಳಿ ನೀವು ಏಕಾದಶಿಯ ದಿನ ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗುತ್ತೆ. ನಂತರ ನಿಮ್ಮ ಒಂದು ಯಥಾಶಕ್ತಿ ಅನುಸಾರವಾಗಿ ನೀವು ಒಂದು ಪೂಜೆಯನ್ನೆಲ್ಲ ಮಾಡ್ಕೊಳ್ಬಹುದು. ತಪ್ಪದೆ ತುಪ್ಪದ ದೀಪವನ್ನ ಹಚ್ಚಿ ಸಂಕಲ್ಪವನ್ನು ಕೂಡ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ವಿಷ್ಣು ಪಾದಸ್ತುತಿಯನ್ನ ಅವತ್ತಿನ ದಿನ ಅಂದ್ರೆ ಈ ಏಕಾದಶಿ ದಿನ ಹೇಳಿದ್ರೆ ಬಹಳಷ್ಟು ಲಾಭವಿದೆ. ವಿಷ್ಣು ಪಾದಸ್ತುತಿ ಸ್ತೋತ್ರವನ್ನು ಹೇಳ್ಕೊಂಡು ವಿಷ್ಣುವಿಗೆ ಪೂಜೆಯನ್ನು ಮಾಡಿದ್ರು ಕೂಡ ತುಂಬಾ ಬಹಳ ಶ್ರೇಷ್ಠ.
ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ತಪ್ಪದೆ ತುಪ್ಪದ ದೀಪವನ್ನು ಹಚ್ಚಿ ತುಳಸಿಯನ್ನು ಅರ್ಪಣೆ ಮಾಡಿ ವಿಷ್ಣು ದೇವರಿಗೆ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಬಹುದು. ನಂತರ ಪಾರಾಯಣ ಯಾವಾಗ ಅಂತ ನೋಡಿದ್ರೆ ಪಾರಾಯಣದ ಸಮಯ ಇಪ್ಪತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರ್ ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಎಂಟು ಗಂಟೆ ಮೂವತ್ತಾರು ನಿಮಿಷದವರೆಗೂ ನೀವು ಪಾರಾಯಣವನ್ನು ಮಾಡ್ಕೊಳ್ಬಹುದು. ಅಂದರೆ ಬೆಳಗ್ಗೆ ಅನ್ನವನ್ನು ಅನ್ನದಿಂದ ಮಾಡಿದ ಅಡುಗೆ ನೈವೇದ್ಯವನ್ನು ದೇವರಿಗೆ ತೋರಿಸಿ ನೀವು ಕೂಡ ಅಂದರೆ ಮೊದಲು ದಾನಕ್ಕೆ ಕಾಗೆಗಳಿಗೆ ಆಗಿರ್ಬೋದು ಅಥವಾ ಹಸುವಿಗೆ ಆಗಿರ್ಬೋದು ಅಥವಾ ಪ್ರಾಣಿ ಪಕ್ಷಿಗಳಿಗೆ ಆಗಿರ್ಬೋದು ಅಥವಾ ನೀವು ಏಕಾದಶಿ ದಿನದಂದು ಯಾವುದೇ ಒಂದು ದಾನವನ್ನ ಮಾಡ್ತೀವಿ ಅಂತ ಅಂದರೆ ಆ ದಾನವನ್ನ ಇಟ್ಟು ದೇವರ ಬಳಿ ಕೇಳಿಕೊಂಡು ಅದರ ಮೇಲೆ ತುಳಸಿಯನ್ನ ಇಟ್ಟು ಅರ್ಪಣೆಯನ್ನ ಮಾಡಿ ಆ ನಂತರ ನೀವು ದಾನವನ್ನ ಕೊಡಬೇಕಾಗುತ್ತೆ. ಹಾಗೆ ಒಂದು ದ್ವಾದಶಿ ದಿನ ಪಾರಾಯಣವನ್ನು ಮಾಡುವಂತ ಸಮಯದಲ್ಲೂ ಕೂಡ ನೀವು ನೈವೇದ್ಯಕ್ಕೆ ತುಳಸಿ ದಳವನ್ನು ಇಟ್ಟು ಕೃಷ್ಣನಿಗೆ ಪುನಃ ತುಪ್ಪದ ದೀಪವನ್ನು ಹಚ್ಚಿ ಯಥಾ ಪ್ರಕಾರವಾಗಿ ಪೂಜೆಯನ್ನೆಲ್ಲ ಮಾಡಿಕೊಂಡು ಅನ್ನದ ಅಡುಗೆಯನ್ನ ನೈವೇದ್ಯವನ್ನ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಕೊಂಡು ಮೂರು ಬಾರಿ ಹೇಳ್ಕೊಂಡು ಕೃಷ್ಣನಿಗೆ ಆಗಿರ್ಬೋದು ಅಥವಾ ಮಹಾವಿಷ್ಣುವಿಗೆ ನೈವೇದ್ಯವನ್ನ ಸಮರ್ಪಣೆ ಮಾಡಿ ನಂತರ ನೀವು ಕೂಡ ಊಟವನ್ನ ಮಾಡಬೇಕಾಗುತ್ತೆ. ಅಂದ್ರೆ ಅನ್ನದಲ್ಲಿ ಮಾಡಿರುವಂತ ಅಡುಗೆಯನ್ನ ಮತ್ತು ಏನಾದರೂ ಸಿಹಿಯನ್ನ ಮಾಡಿದರೂ ಕೂಡ ಒಳ್ಳೆಯದು. ಅಡುಗೆ ನೈವೇದ್ಯವನ್ನ ಮಾಡಿಕೊಂಡು ನೀವು ಕೂಡ ಊಟವನ್ನ ಮಾಡಿಕೊಂಡು ಅದೇ ಸಮಯದಲ್ಲಿ ಅಂದ್ರೆ ಎಂಟು ಗಂಟೆ ಮೂವತ್ತಾರು ನಿಮಿಷ ನಾನು ಏನ್ ಹೇಳಿದ್ದೀನಿ ಇದರ ಒಳಗೇನೆ ನೀವು ಪಾರಾಯಣೆಯನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಹಾಗಿದ್ರೆ ಏಕಾದಶಿಯ ತಿಥಿ ಸಮಯ ಮತ್ತು ಪಾರಣೆ ಸಮಯ ಏನು, ಹಾಗೆ ಸರಳವಾಗಿ ಹೇಗೆ ಪೂಜೆ ಮಾಡ್ಕೊಳ್ಳೋದು ಮತ್ತೆ ಪಾರಣೆಯನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸಿದ್ದೀನಿ. ಇನ್ನು ಬಹಳ ಮುಖ್ಯವಾಗಿ ಇಂದಿರಾ ಏಕಾದಶಿ ಎಂದು ವಿಷ್ಣು ಭಗವಂತನ ಯಾವ ರೂಪವನ್ನು ಅಥವಾ ಇಂದಿರಾ ಏಕಾದಶಿಯ ಪ್ರಧಾನ ದೇವರು ಯಾರು ಅಂತ ನೋಡಿದ್ರೆ ಅನಂತ ಪದ್ಮನಾಭ ಸ್ವಾಮಿ. ಹಾಗಾಗಿ ಅನಂತ ಫಲಗಳನ್ನು ಕೊಡುವಂತ ಅನಂತ ಪದ್ಮನಾಭ ಈ ಒಂದು ಇಂದಿರಾ ಏಕಾದಶಿಯ ಪ್ರಧಾನ ದೇವತೆಯಾಗಿದ್ದಾರೆ. ನಾವು ಅನಂತ ಫಲಗಳನ್ನು ಕೊಡು ಅಂತ ಹೇಳಿ ನಮ್ಮ ಎಲ್ಲ ಪಾ ಒಂದು ಪಾಪಗಳಾಗಿರ್ಬೋದು, ಕರ್ಮಗಳಾಗಿರ್ಬೋದು, ಇದೆಲ್ಲವನ್ನ ಕಳೆದು ನಮ್ಮ ಒಳ್ಳೆಯ ಒಂದು ಪಿತೃಗಳಿಗೂ ಕೂಡ ಮೋಕ್ಷವನ್ನು ಕೊಡು, ಸದ್ಗತಿಯನ್ನು ಕೊಡು ಅಂತ ಹೇಳಿ ಕೇಳಿಕೊಂಡು ಈ ಇಂದಿರಾ ಏಕಾದಶಿಯ ಸಂಪೂರ್ಣ ಫಲಗಳನ್ನು ಕೊಡು ಅಂತ ಹೇಳಿ ನೀವು ಅನಂತ ಪದ್ಮನಾಭ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋಬೇಕು. ಹಾಗೆ ಇಂದಿರಾ ಏಕಾದಶಿ ಪ್ರಧಾನ ದೇವತೆ ಅನಂತ ಪದ್ಮನಾಭ ಸ್ವಾಮಿ ಆಗಿರೋದ್ರಿಂದ ಅನಂತ ಪದ್ಮನಾಭನ ಬೀಜಾಕ್ಷರಿ ಮಂತ್ರ ಓಂ ಶ್ರೀಂ ಕ್ಲೀಂ ಪದ್ಮನಾಭಾಯ ಸ್ವಾಹ ಈ ಮಂತ್ರವನ್ನು ಕೂಡ ನೀವು ನೂರ ಎಂಟು ಬಾರಿ ಪಠಣೆಯನ್ನು ಮಾಡಿದರೆ ಬಹಳ ಒಳ್ಳೆಯದು. ಜೊತೆಗೆ ಅನಂತ ಪದ್ಮನಾಭನ ಒಂದು ಸರಳ ಸ್ತೋತ್ರ ಕೂಡ ಇದೆ. ಅನಂತನಾಯ ದೇವೇಶ ಅನಂತ ಫಲದಾಯಕ ಅನಂತ ಮೂರ್ತಿ ವಿಶ್ವತ್ಮಾನ್ ಅನಂತಾಯ ನಮೋ ನಮಃ. ಈ ಸ್ತೋತ್ರವನ್ನ ಇಪ್ಪತ್ತೇಳು ಬಾರಿ ಕೂಡ ಹೇಳ್ಕೊಳ್ಬಹುದು ಅಥವಾ ನೂರ ಎಂಟು ಬಾರಿ ಕೂಡ ಹೇಳ್ಕೊಳ್ಬಹುದು. ಜೊತೆಗೆ ತಪ್ಪದೆ ವಿಷ್ಣು ಸಹಸ್ರನಾಮವನ್ನು ಕೂಡ ಕೇಳ್ಬೋದು, ಪಠಣೆಯನ್ನು ಕೂಡ ಮಾಡಬಹುದು. ಇನ್ನು ಪಿತೃಗಳ ಮೋಕ್ಷಕ್ಕಾಗಿ ಈ ಒಂದು ಏಕಾದಶಿ ವ್ರತ ಇರುವುದರಿಂದ ವಿಷ್ಣು ಪಾದಸ್ತುತಿಯನ್ನು ಕೇಳಿದರೆ ಅದ್ಭುತ. ಹಾಗಾಗಿ ದಯವಿಟ್ಟು ಯಾರಲ್ಲಿ ಉಚ್ಚಾರಣೆ ಬರುತ್ತೆ ಅವರು ಹೇಳ್ಕೊಳ್ಳಿ, ಅಥವಾ ಯಾರಲ್ಲಿ ಉಚ್ಚಾರಣೆ ಬರಲ್ಲ ಅಂಥವರು ಆ ಸ್ತೋತ್ರವನ್ನು ಕೂಡ ಕೇಳಬಹುದು. ಹಾಗಾಗಿ ಸಾಧ್ಯವಾದಷ್ಟು ವಿಷ್ಣುವಿನ ಯಾವುದೇ ನಾಮಸ್ಮರಣೆ ಆಗಿರ್ಬೋದು ಅಥವಾ ಓಂ ನಮೋ ಭಗವತೆ ವಿಷ್ಣು ದೇವಾಯ. ಹಾಗಾಗಿ ಸಾಧ್ಯವಾದಷ್ಟು ವಿಷ್ಣುವಿನ ಯಾವುದೇ ನಾಮಸ್ಮರಣೆ ಆಗಿರ್ಬೋದು ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಶ್ರೀರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನಾನೆ ಈ ಮಂತ್ರವನ್ನು ಕೂಡ ನೀವು ಪಠಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ಬರೋದು ವ್ರತಕಥೆ. ಯಾಕಂದ್ರೆ ಎಲ್ಲ ಏಕಾದಶಿಯಲ್ಲೂ ಕೂಡ ಕಥೆಗೆ ಬಹಳಷ್ಟು ಮಹತ್ವವಿದೆ. ಎಲ್ಲರೂ ಏಕಾದಶಿ ಆಚರಣೆಯನ್ನ ಮಾಡ್ತೀರಾ, ಸ್ತೋತ್ರಗಳನ್ನ ಹೇಳ್ಕೊತೀರಾ, ಆದ್ರೆ ಏಕಾದಶಿಯ ವ್ರತಕಥೆಗಳನ್ನ ಕೇಳಲ್ಲ. ಯಾಕಂದ್ರೆ ಏಕಾದಶಿ ಆಚರಣೆಗೆ ಎಷ್ಟು ಮಹತ್ವವಿದೆ ಅಷ್ಟೇ ಮಹತ್ವ ಕೂಡ ಏಕಾದಶಿಯ ವ್ರತಕಥೆಗೂ ಕೂಡ ಇದೆ. ಹಾಗಾಗಿ ಎಲ್ಲರೂ ಒಂದು ಆ ಏಕಾದಶಿಯ ಪೂರ್ಣ ಫಲ ನಿಮಗೆ ದೊರಕಬೇಕು ಅಂತಂದ್ರೆ ತಪ್ಪದೆ ಎಲ್ಲರೂ ಆ ಏಕಾದಶಿಯ ವ್ರತಕಥೆಯನ್ನ ಕೂಡ ಕೇಳಬೇಕು. ಹಾಗಿದ್ರೆ ಇಂದಿರಾ ಏಕಾದಶಿಯ ಮಹತ್ವವೇನು ಅಂತ ನಾವೀಗ ನೋಡೋಣ. ದಂತಕಥೆಯ ಪ್ರಕಾರ ಯುಧಿಷ್ಠಿರನು ಶ್ರೀಕೃಷ್ಣನ ಹತ್ರ ಈ ಏಕಾದಶಿಯ ಒಂದು ಭಾದ್ರಪದ ಕೃಷ್ಣ ಏಕಾದಶಿಯ ಹೆಸರೇನು, ಅದರ ಒಂದು ವಿಧಾನ, ಫಲಿತಾಂಶವೇನು ಎಲ್ಲದರ ಮಾಹಿತಿಯನ್ನ ನನಗೆ ತಿಳಿಸ್ಕೊಡು ಎಂದು ಯುಧಿಷ್ಠಿರನು ಶ್ರೀಕೃಷ್ಣನನ್ನ ಕೇಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮನು ಈ ಏಕಾದಶಿಯ ಹೆಸರು ಇಂದಿರಾ ಏಕಾದಶಿ ಎನ್ನುತ್ತಾ ಆ ವ್ರತದ ಮಹಿಮೆಯನ್ನ ತಿಳಿಸ್ತಾ ಹೋಗ್ತಾರೆ. ಈ ಇಂದಿರಾ ಏಕಾದಶಿಯು ಪಾಪಗಳನ್ನ ನಾಶ ಮಾಡುತ್ತದೆ ಮತ್ತು ನಮ್ಮ ಪೂರ್ವಜರನ್ನ ಅವನತಿಯಿಂದ ಮುಕ್ತಗೊಳಿಸುತ್ತದೆ. ಏ ರಾಜನೇ, ಈ ವ್ರತಕಥೆಯನ್ನ ಎಚ್ಚರಿಕೆಯಿಂದ ಆಲಿಸು ಅಂತ ಹೇಳ್ತಾರೆ. ಇಂದಿರಾ ಏಕಾದಶಿಯ ವ್ರತದ ಕಥೆಯನ್ನು ಕೇಳೋದ್ರಿಂದ ವಾಯುಬೇಯ ಯಜ್ಞದ ಫಲ ದೊರಕುತ್ತದೆ ಅಂತ ಕೂಡ ತಿಳಿಸ್ತಾರೆ. ಪುರಾತನ ಕಾಲದಲ್ಲಿ ಸತ್ಯಯುಗದ ಕಾಲದಲ್ಲಿ ಮಹಿಷ್ಮತಿ ಎಂಬ ನಗರದಲ್ಲಿ ಇಂದ್ರಸೇನನೆಂಬ ರಾಜನು ತನ್ನ ಪ್ರಜೆಗಳನ್ನ ನ್ಯಾಯಯುತವಾಗಿ ಅನುಸರಿಸುವ ಮೂಲಕ ಇಡೀ ರಾಜ್ಯವನ್ನ ಸಂತೋಷಪಡಿಸುತ್ತಾ ನ್ಯಾಯಯುತವಾಗಿ ಆಳ್ವಿಕೆಯನ್ನ ಮಾಡ್ತಿದ್ದ. ಆ ರಾಜನು ತನ್ನ ಕುಟುಂಬದಲ್ಲಿ ಮಗ, ಮೊಮ್ಮಗ ಮತ್ತು ಸಂಪತ್ತು ಎಲ್ಲವನ್ನು ಕೂಡ ಹೊಂದಿದ್ದನು ಮತ್ತು ವಿಷ್ಣುವಿನ ಮಹಾನ್ ಭಕ್ತನು ಕೂಡ ಆಗಿದ್ದನು. ಒಂದು ದಿನ ರಾಜನು ತನ್ನ ಸಭೆಯಲ್ಲಿ ಸಂತೋಷದಿಂದ ಕುಳಿತಿದ್ದಾಗ ಮಹರ್ಷಿ ನಾರದರು ಆಕಾಶದಿಂದ ಇಳಿದು ಆತನ ಸಭೆಗೆ ಬರುತ್ತಾರೆ. ಅವರನ್ನು ನೋಡಿದ ರಾಜನು ಎದ್ದು ನಿಂತು ನಾರದ ಮಹರ್ಷಿಗಳಿಗೆ ಕ್ರಮಬದ್ಧವಾಗಿ ಸ್ವಾಗತವನ್ನ ಕೋರುತ್ತಾರೆ. ಇದನ್ನು ನೋಡಿದಂತ ಮಹರ್ಷಿಗಳು ಸಂತೋಷದಿಂದ ಕುಳಿತು ರಾಜನಿಗೆ ಕೇಳ್ತಾರೆ, ಓ ರಾಜನೇ, ನಿನ್ನ ಏಳು ಅಂಗಗಳು ಕೂಡ ಉತ್ತಮ ಕಾರ್ಯನಿರ್ವಹಿಸುತ್ತಿದೆಯಾ? ನಿನ್ನ ಬುದ್ಧಿಯು ಧರ್ಮದಲ್ಲಿ ಹಾಗೆ ನಿನ್ನ ಮನಸ್ಸು ವಿಷ್ಣು ಭಕ್ತಿಯಲ್ಲಿ ಉಳಿದುಕೊಂಡಿದೆಯಾ ಅಂತ ಕೇಳ್ತಾರೆ. ನಾರದ ಮಹರ್ಷಿಯ ಈ ವಿಷಯಗಳನ್ನೆಲ್ಲ ಕೇಳಿದ ರಾಜನು ಹೇಳ್ತಾನೆ, ಹೌದು ಮಹರ್ಷಿಗಳೇ, ನಿಮ್ಮ ಕೃಪೆಯಿಂದ ಎಲ್ಲರೂ ಹಾಗೆ ನನ್ನ ರಾಜ್ಯದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಮತ್ತು ಯಾಗ ವಿಧಿ ಎಲ್ಲವೂ ಕೂಡ ಮಾಡಲಾಗುತ್ತಿದೆ ಅಂತ ಹೇಳ್ತಾರೆ. ದಯವಿಟ್ಟು ನಿಮ್ಮ ಆಗಮನದ ಒಂದು ಕಾರಣವನ್ನು ತಿಳಿಸಿ ಅಂತ ಹೇಳ್ತಾನೆ. ಆಗ ಮಹರ್ಷಿಯು ಹೇಳಲು ಆರಂಭಿಸುತ್ತಾರೆ. ಓ ರಾಜ, ನೀನು ನನ್ನ ಮಾತುಗಳನ್ನು ಕೇಳಿ ಆಶ್ಚರ್ಯಕ್ಕೆ ಒಳಗಾಗುವೆ ಅಂತ ಹೇಳ್ತಾರೆ. ಒಮ್ಮೆ ನಾನು ಬ್ರಹ್ಮಲೋಕದಿಂದ ಯಮಲೋಕಕ್ಕೆ ಹೋದೆ. ಅಲ್ಲಿ ನಾನು ಯಮರಾಜನನ್ನ ಗೌರವದಿಂದ ಪೂಜಿಸಿದೆ ಮತ್ತು ನೀತಿವಂತ ಮತ್ತು ಸತ್ಯವಂತನಾದಂಥ ಯಮರಾಜನನ್ನ ಪೂಜಿಸಿದೆ. ಅದೇ ಯಮರಾಜರ ಸಭೆಯಲ್ಲಿ ಒಬ್ಬ ಮಹಾನ್ ವಿದ್ವಾಂಸ ಮತ್ತು ದೈವ ಭಕ್ತರಾದ ವ್ಯಕ್ತಿಯೊಬ್ಬರನ್ನು ನೋಡಿದೆ. ಅವರು ನನಗೆ ನೀನು ಆತನ ಮಗನೆಂಬುದನ್ನು ತಿಳಿಸಿದರು. ಅವರು ನಿಮಗೆ ಹೇಳಲು ಸಂದೇಶವನ್ನ ಕೂಡ ನೀಡಿದ್ದಾರೆ. ಅದನ್ನು ಹೇಳಲೆಂದೇ ನಾನು ಇಲ್ಲಿಗೆ ಬಂದಿರುವೆ ಅಂತ ಹೇಳ್ತಾರೆ. ಅವರು ತಿಳಿಸಿದಂಥ ಸಂದೇಶದಲ್ಲಿ ಏನಿತ್ತು ಅಂದರೆ, ನನ್ನ ಹಿಂದಿನ ಜನ್ಮದಲ್ಲಿ ಕೆಲವು ತೊಂದರೆಗಳಿಂದಾಗಿ ನಾನು ಯಮರಾಜ ಬಳಿಯೇ ವಾಸಿಸುತ್ತಿದ್ದೇನೆ. ಆದ್ದರಿಂದ ಓ ಮಗನೇ, ನೀನು ನನ್ನ ಸಲುವಾಗಿ ಭಾದ್ರಪದ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಇಂದಿರಾ ಏಕಾದಶಿಯಂದು ಉಪವಾಸವನ್ನು ಮಾಡಿದರೆ ನಾನು ಸ್ವರ್ಗವನ್ನು ಪಡೆಯಲ್ಪಡುವೆ ಎಂದು ನಿಮ್ಮ ತಂದೆ ನನಗೆ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇದನ್ನು ಕೇಳಿದಂತ ರಾಜನು, ಓ ನಾರದ ಮಹರ್ಷಿಗಳೇ, ನೀವು ಈ ಉಪವಾಸದ ವಿಧಾನವನ್ನ ನನಗೆ ಹೇಳಿ ಅಂತ ಕೇಳಲು ಆರಂಭಿಸುತ್ತಾನೆ. ಆಗ ನಾರದರು ರಾಜನನ್ನು ಕುರಿತು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತ ಆ ಏಕಾದಶಿಯನ್ನ ಬಹಳ ನಿಯಮ ನಿಷ್ಠೆಯಿಂದ ಸಂಕಲ್ಪವನ್ನ ಮಾಡಿ ನಾನು ಇಂದು ಎಲ್ಲಾ ಸಂತೋಷವನ್ನು ತೊರೆದು ಏಕಾದಶಿಯ ಒಂದು ಉಪವಾಸವನ್ನ ಮಾಡುತ್ತೇನೆ ಅಂತ ಸಂಕಲ್ಪ ಮಾಡಿ ಪುನಃ ಮಧ್ಯಾಹ್ನ ನದಿಗೆ ಹೋಗಿ ಸ್ನಾನವನ್ನ ಮಾಡಿ ಮತ್ತು ಪೂರ್ವಜರಿಗೆ ಶ್ರಾದ್ದವನ್ನ ಮಾಡಿ ಮತ್ತು ಆ ದಿನದಲ್ಲಿ ಒಂದು ಬಾರಿ ಮಾತ್ರ ನೀನು ಆಹಾರವನ್ನ ತೆಗೆದುಕೊಂಡು ಸಾಲಿಗ್ರಾಮ ವಿಗ್ರಹದ ಮುಂದೆ ವಿದ್ಯುತ್ ಶ್ರಾದ್ದವನ್ನ ಮಾಡಿ ನಂತರ ಅರ್ಹ ಬ್ರಾಹ್ಮಣರಿಗೆ ಫಲಹಾರವನ್ನ ಅರ್ಪಿಸಿ ದಕ್ಷಿಣೆಯನ್ನ ನೀಡಿ ಪೂರ್ವಜರ ಶ್ರಾದ್ದದಿಂದ ಉಳಿದಂತಹ ಒಂದು ಪದಾರ್ಥವನ್ನ ಹಸುವಿಗೆ ನೀಡಿ ವಿಷ್ಣು ಪರಮಾತ್ಮನನ್ನ ಧೂಪ ದೀಪ ನೈವೇದ್ಯದಿಂದ ಪೂಜಿಸಿ ರಾತ್ರಿ ರಾತ್ರಿ ದೇವರ ಬಳಿ ಕುಳಿತು ಜಾಗರಣೆಯನ್ನ ಮಾಡಿ ನಂತರ ದ್ವಾದಶಿ ದಿನ ಬೆಳಿಗ್ಗೆ ಭಗವಂತನನ್ನ ಪೂಜಿಸಿದ ನಂತರ ಬ್ರಾಹ್ಮಣರಿಗೆ ಆಹಾರವನ್ನ ನೀಡಿ ನಿಮ್ಮ ಸಹೋದರ ಸಹೋದರಿ ಪತ್ನಿ ಮತ್ತು ಮಗನ ಜೊತೆ ಕೂಡಿ ನೀನು ಕೂಡ ಒಂದು ಊಟವನ್ನ ಮಾಡಬೇಕು. ಈ ವಿಧಾನದಿಂದ ನೀನು ಸೋಮಾರಿತನವಿಲ್ಲದೆ ಈ ಒಂದು ಏಕಾದಶಿಯ ಉಪವಾಸವನ್ನು ಮಾಡಿದರೆ ನಿಮ್ಮ ತಂದೆ ಖಂಡಿತವಾಗಿಯೂ ಸ್ವರ್ಗಕ್ಕೆ ಹೋಗುತ್ತಾರೆ. ಇದನ್ನು ಹೇಳುತ್ತಾ ನಾರದರು ಕಣ್ಮರೆಯಾಗುತ್ತಾರೆ. ನಾರದರ ಮಾತಿನಂತೆ ರಾಜನು ತನ್ನ ಕುಟುಂಬ ಜೊತೆ ಕೂಡಿ ಇಂದಿರಾ ಏಕಾದಶಿಯ ಉಪವಾಸದ ಆಚರಣೆಯನ್ನು ಕೂಡ ಮಾಡ್ತಾನೆ ಮತ್ತು ಆಕಾಶದಿಂದ ಹೂಗಳ ಮಳೆ ಸುರಿಯುತ್ತೆ. ರಾಜನ ತಂದೆ ಗರುಡನ ಮೇಲೆ ಹತ್ತಿ ವಿಷ್ಣು ಲೋಕಕ್ಕೆ ಹೋಗುತ್ತಾನೆ. ಓ ಯುಧಿಷ್ಠಿರ, ಇದೇ ಇಂದಿರಾ ಏಕಾದಶಿಯ ವ್ರತಕಥೆ ಎಂದು ಭಗವಾನ್ ವಿಷ್ಣುನು ವಿವರಿಸುತ್ತಾರೆ. ಹಾಗಿದ್ರೆ ಈ ವ್ರತಕಥೆಯನ್ನು ತಿಳಿಸಿದ ರೀತಿಯಲ್ಲಿ ಯಾರು ಈ ಇಂದಿರಾ ಏಕಾದಶಿಯ ವ್ರತಾಚರಣೆಯನ್ನು ಆಚರಣೆ ಮಾಡುತ್ತಾರೆ ಅವರ ಪಿತೃಗಳಿಗೆ ಮೋಕ್ಷ ದೊರಕುತ್ತೆ, ಹಾಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಪಕ್ಷ ಮಾಸದಲ್ಲಿ ನೀವು ಕೂಡ ನಿಮ್ಮ ಹಿರಿಯರ ಹೆಸರು ಹೇಳಿ ಮತ್ತು ವಿಷ್ಣು ಭಗವಂತನಿಗೆ ಈ ಪಿತೃಪಕ್ಷದ ಮಾಸದಲ್ಲಿ ಈ ಇಂದಿರಾ ಏಕಾದಶಿಯ ಉಪವಾಸದ ಆಚರಣೆಯನ್ನ ಮಾಡಿ. ಹಾಗಿದ್ರೆ ಈ ವಿಡಿಯೋ ನಿಮಗೆ ಅನುಕೂಲವಾಗಿದೆ ಎಂದು ಭಾವಿಸುತ್ತೇನೆ. ಹಾಗಾಗಿ ತಪ್ಪದೆ ಎಲ್ಲರೂ ಹೊಸದಾಗಿ ಯಾರ್ಯಾರು ನೋಡ್ತಿದ್ದೀರಾ ಅಂಥವರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸುತ್ತೇನೆ. Take care, bye bye.